Hi friends, welcome back to my YouTube channel. ನಾನಿವತ್ತು Deepavali special ಎಳ್ಳಿನ ದೀಪ ಅಥವಾ ಎಳ್ಳಿನ ಬಟ್ಲಿನ ದೀಪ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈ ದೀಪನ ನಮ್ಮ ಚಿಕ್ಕಮಗಳೂರು ಸೈಡಲ್ಲಿ ಮಾಡೋದು. ಈ ದೀಪನ ನಾವು ಹಿರಿಯರ ಪೂಜೆಗೆ ಮತ್ತು ದೇವಿರಮ್ಮಂಗೆ ಆರತಿ ಅಂತ ಮಾಡ್ತೀವಿ. ಈ ದೀಪನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಅರ್ಧ kg ಎಳ್ಳು ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮತ್ತು ಬಿಳಿ ಎಳ್ಳೆ ತೊಗೊಬೇಕು ಇಲ್ಲಿ ನಾವು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಎಳ್ಳು ತುಂಬ ಸಿಡಿಯುತ್ತೆ ಬೇಗ ಬೇಗ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದೀಗ ಫ್ರೈ ಆಗಿದೆ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಬೇಕು ಇದನ್ನು. ಜಾಸ್ತಿ ನುಣ್ಣಗೆ ಮಿಕ್ಸಿ ಮಾಡ್ಕೊಬಾರ್ದು, ನೀರು ಯೂಸ್ ಮಾಡಬಾರ್ದು, ಹಾಗೆ ಮಿಕ್ಸಿ ಮಾಡ್ಕೊಬೇಕು. ನೋಡಿ, ಈಗ ನಾನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಜಾಸ್ತಿ ಮಿಕ್ಸಿ ಮಾಡ್ಕೊಬಾರ್ದು. ಇದಕ್ಕೆ ನಾನು ಒಂದು ಉಂಡೆ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲನ ಚೆನ್ನಾಗಿ ಚೆಚ್ಬಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಗಂಟು ಗಂಟಾಗಿ ಇರಬಾರ್ದು. ಇದೆರಡನ್ನೂ ಮಿಕ್ಸ್ ಮಾಡ್ಕೊಳ್ಳೋಣ. ಎಳ್ಳು ಬೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಯಾವುದೇ ರೀತಿ ಗಂಟಿರಬಾರ್ದು. ಮತ್ತು ಮಿಕ್ಸಿ ಮಾಡಬೇಕಾದ್ರೆ ನೀರು ಯೂಸ್ ಮಾಡಬಾರ್ದು. ಆ ಥರ ಪುಡಿ ಮಾಡ್ಕೊಬೇಕು ನಾವು. ಇದೆರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತೆ ಪುನಃ ಜಾರಿಗೆ ಹಾಕ್ಕೊಂಡು ಮತ್ತೆ ಪುಡಿ ಮಾಡ್ಕೊಳ್ಳೋಣ. ನೀರು ಹಾಕ್ಕೊಳ್ಳೋದು ಬೇಡ. ನೋಡಿ, ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಪುಡಿ ಪುಡಿಯಾಗಿ, ಸ್ವಲ್ಪನೂ ನೀರು ಯೂಸ್ ಮಾಡಿಲ್ಲ ನಾನು. ನೋಡಿ, ಈ ಥರ ಚೆನ್ನಾಗಿ ಪುಡಿಯಾಗಬೇಕು. ಪುಡಿ ಮಾಡ್ಕೊಂಡ್ಮೇಲೆ ಈ ಥರ ಉಂಡೆ ಕಟ್ಕೊಳ್ಳೋಣ. ಈ ಥರ ಉಂಡೆ ಕಟ್ಟಕ್ಕೆ ಬರಲಿಲ್ಲ ಅಂದರೆ ಸ್ವಲ್ಪ ಬಿಸಿನೀರು ಹಾಕ್ಕೊಬೇಕು. ಜಾಸ್ತಿ ಬಿಸಿನೀರು ಯೂಸ್ ಮಾಡಬಾರ್ದು. ಬಿಸಿನೀರು ಜಾಸ್ತಿ ಹಾಕ್ಕೊಂಡ್ರೆ ಅದು ಪೇಸ್ಟ್ ಥರ ಆಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊಂಡು ಈ ಥರ ಉಂಡೆ ಕಟ್ಕೊಬೇಕು. ಇದು ನಾವೀಗ ಆರತಿ ಬಟ್ಲು ಮಾಡ್ಕೊಳ್ಳೋಣ. ನೋಡಿ, ಇದನ್ನು ನೀಟಾಗಿ ಈ ಥರ ಶೇಪ್ ಕೊಡೋಣ. ದೀಪದ ಥರ ಶೇಪ್ ಬರಬೇಕದು, ಆ ಥರ ನೀಟಾಗಿ ಶೇಪ್ ಕೊಡೋಣ. ನೋಡಿ, ಇದೀಗ ರೆಡಿಯಾಗಿದೆ. ಇದನ್ನೇ ಈ ಥರ ಎರಡು ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ನಾವು ತುಪ್ಪದ ಬತ್ತಿ ಹಾಕಿಬಿಟ್ಟು ಹಚ್ಚುತ್ತೀವಿ. ಸಂಜೆ ಪೂಜೆಗೆ ಅಂತ ನಾವು ಮಧ್ಯಾಹ್ನನೇ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ಇದೀಗ ರೆಡಿಯಾಗಿದೆ. ಇದಕ್ಕೆ ನಾವು ಸಂಜೆ ಪೂಜೆಗೆ ಹೂವಿನ ಅಲಂಕಾರ ಮಾಡಿಬಿಟ್ಟು ಹಚ್ಚುತ್ತೀನಿ. ನೋಡಿ, ಇದೀಗ ನಾನು ಹೂವಿನ ಅಲಂಕಾರ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಪೂಜೆಗೆ ಅಂತ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ Deepavali ಹಬ್ಬದ ಶುಭಾಶಯಗಳು. Thank you friends.